ಈ ವಾಕ್ಯ ಭಾಗದಲ್ಲಿ ನೋಡುವಾಗ ಯೆರೂಸಲೇಮಿಗೆ ಆದಂತ ಕೆಲವು ವಿಷಯಗಳು ಬರಲ್ಪಟ್ಟಿದೆ. ಮೇ ಬಿ ನೀನಂತ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇರ್ಬೋದು. ನೀನು ಭಯಂಕರವಾದ ಹೋರಾಟಗಳು, ಭಯಂಕರವಾದ ಕಣ್ಣೀರು, ಭಯಂಕರವಾದ ಕಷ್ಟ, ಬಹಳಷ್ಟು ವೇದನೆ, ವ್ಯಾಕುಲಗಳಲ್ಲಿ ನೀನು ಹಾದು ಹೋಗ್ತಾ ಇರ್ಬೋದು. ಯಾಕ್ರಿ? ನಿನ್ನ ಜೀವನದಲ್ಲಿ ದೊಡ್ಡ ಯುದ್ಧವೇ ಇರಬಹುದು, ಹೇಳಲಿಕ್ಕಾಗೋದಿಲ್ಲ. ಹೀಗಿರುವಾಗ ದೇವರ ವಾಕ್ಯ ಹೇಳ್ತದೆ, ಈಗ ಅದೆಲ್ಲ ತೀರಿತು. ನೀನೇನೆಲ್ಲ ಹೋರಾಡ್ತಾ ಇದ್ಯೋ, ನೀನೇನೆಲ್ಲ ಮಾಡ್ತಾ ಇದ್ಯೋ ಅದೆಲ್ಲ ತೀರ್ತು. ಈಗ ದೇವರು ಅದನ್ನ ಮುಗಿಸಿದಾನಂತೇಳಿ ಈಗ ದೇವರು ಹೇಳ್ತಾ ಇದ್ದಾರೆ, ನನ್ನ ಜನರಿಗೆ ಹೋಗಿ ಅದು ಮುಗಿದಿದೆ ಎಂಬುದಾಗಿ ಸಂತೈಸ್ರಿ, ಅದು ತೀರಿತು ಎಂಬುದಾಗಿ ಹೇಳಿ ಸಂತೈಸ್ರಿ. ಅವರ ಹೋರಾಟಗಳು, ಅವರ ಕಣ್ಣೀರು, ಅವರ ಕಷ್ಟಗಳು ತೀರ್ತಂತ ಹೇಳಿ ಅವರನ್ನ ಸಂತೈಸ್ರಿ. ಪ್ರಿಯ ದೇವ ಮಗುವೇ, ದೇವರು ನಿನಗಾಗಿ ಮೊದಲೇ ನಿನ್ನ ಕಣ್ಣೀರು ಕಷ್ಟಗಳಿಗೆ ಆತನು ಪರಿಹಾರವನ್ನ ನೇಮಿಸಿ ಅವುಗಳನ್ನ ತೀರುವ ಹಾಗೆ ಮಾಡಿದ್ದಾನೆ. ಪ್ರಿಯ ದೇವ ಮಗುವೇ, ನಾನು ಹೇಳೋದನ್ನು ಜಾಗ್ರತೆ ಕೇಳಿಸ್ಕೋ. ದೇವರ ಮೇಲೆ ಬಲವಾಗಿ ನಂಬಿಕೆ ಇಡು. ದೇವರು ನಿನ್ನ ಹೋರಾಟಕ್ಕೆ ಅಂತ್ಯವನ್ನ ತಂದಿದ್ದಾನೆ. ನಿನ್ನ ಕಣ್ಣೀರಿಗೆ ಅಂತ್ಯವನ್ನ ತಂದಿದ್ದಾನೆ. ನಿನ್ನ ಸಮಸ್ಯೆಗಳಿಗೆ ಅಂತ್ಯವನ್ನ ತಂದಿದ್ದಾನೆ. ನೀನು ಪಡುವಂತ ಆ ಒಂದು ವ್ಯಾಕುಲಕ್ಕೆ, ನಿದ್ರೆ ಇಲ್ಲದೆ ಜೀವಿಸಿದಂತಹ ಜೀವಿತಕ್ಕೆ ದೇವರು ಅಂತ್ಯವನ್ನ ತಂದಿದ್ದಾನೆ. ನಿನ್ನ ಜೀವನದಲ್ಲಿರುವಂತಹ ಭಯಂಕರವಾದ ಸೋಲುಗಳಿಗೆ ದೇವರು ಅಂತ್ಯವನ್ನ ತಂದಿದ್ದಾನೆ. ತಂದಿದ್ದಾನಲ್ಲ, ಆಲ್ರೆಡಿ ತಂದು ಬಿಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ನಂಬು, ದೇವರು ನಿನ್ನ ಜೀವನದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನ ಆಲ್ರೆಡಿ ತೆಗೆದು ಹಾಕಿಬಿಟ್ಟಿದ್ದಾನೆ. ಪ್ರಿಯ ದೇವ ಮಗುವೇ, ಇದು ನನ್ನ ಮಾತಲ್ಲ, ದೇವರ ಮಾತು. ದೇವರು ನಿನ್ನ ಎಲ್ಲಾ ಸಮಸ್ಯೆಗಳು ತೆಗೆದು ಹಾಕಿದ್ದಾನೆ. ದೇವರಿಗಾಗಿ ಜೀವಿಸುವಂತ ದೇವರ ಮಗುವೇ, ನಿನ್ನ ಜೀವನದಲ್ಲಿರುವಂತ ಕಾಯಿಲೆಗೆ ಅಂತ್ಯ ಬಂದಿದೆ. ನಿನ್ನ ಜೀವನದಲ್ಲಿರುವಂತ ದಾರಿದ್ರ್ಯಕ್ಕೆ ಅಂತ್ಯವನ್ನ ದೇವರು ನೇಮಿಸಿದ್ದಾನೆ. ನಿನ್ನ ಜೀವನದಲ್ಲಿರುವಂತ ಹೋರಾಟಗಳಿಗೆ ಅಂತ್ಯವನ್ನ ದೇವರು ನೇಮಿಸಿದ್ದಾನೆ. ತೀರಿತು, ಇನ್ನಾದು ತೀರ್ತು ಎಂಬುದಾಗಿ ದೇವರ ವಾಕ್ಯ ಮಾತಾಡ್ತಾ ಇದೆ. ಪ್ರಿಯ ದೇವ ಮಗುವೇ, ದೇವರು ಹೇಳುವಂತ ವಿಷಯವನ್ನ ಜಾಗ್ರತೆ ಕೇಳಿಸ್ಕೋ. ದೇವರು ನಿನ್ನ ಕಣ್ಣೀರ್ನೆಲ್ಲ ಅಂತ್ಯಗೊಳಿಸಿದ್ದಾನೆ, ನಿನ್ನ ಹೋರಾಟವನ್ನೆಲ್ಲ ಅಂತ್ಯಗೊಳಿಸಿದ್ದಾನೆ. ದೇವರಿಗಾಗಿ ಜೀವಿಸುವಂತ ದೇವರ ಮಗುವೇ, ದೇವರಿಗಾಗಿ ಬದುಕುವಂತ ದೇವರ ಮಗುವೇ, ದೇವರನ್ನೇ ಹಂಬಲಿಸುವಂತ ದೇವರ ಮಗುವೇ, ದೇವರನ್ನೇ ಎದುರು ನೋಡುವಂತ ದೇವರ ಮಗುವೇ, ದೇವರಿಗಾಗಿಯೇ ನಿನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ದೇವರ ಮಗುವೇ, ದೇವರಿಗಾಗಿ ಬದುಕಿ ಸೋಲುತ್ತಿರುವಂತ ದೇವರ ಮಗುವೇ, ಎಲ್ಲವೂ ತೀರಿತು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ನಿನ್ನ ಜೀವನದಲ್ಲಿ ಎಲ್ಲಾ ಸಂಗತಿಗಳು ತೀರ್ತು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ಸಂತೋಷಿಸು, ಉಲ್ಲಾಸಿಸು, ಹರ್ಷ ಧ್ವನಿಗೈ, ದೇವರಲ್ಲಿ ಬಲವಾಗಿ ನಂಬು, ನಂಬಿಕೆ ಅರಿಕೆ ಮಾಡು. ಎಸ್, ದೇವರು ನನ್ನ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳನ್ನು ತೆಗೆದು ಹಾಕಿದ್ದಾನೆ. ಎಸ್, ಇದು ಮನುಷ್ಯನಲ್ಲ, ದೇವರು ತೆಗೆದು ಹಾಕಿದ್ದಾನೆ ಅಂತೇಳಿ ಬಲವಾಗಿ ನಂಬು, ನಂಬು ಪ್ರಿಯ ದೇವ ಮಗುವೇ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ತೀರಿತು.